ಜಗತ್ತಿನೊಳಗ ನಿಮ್ಮ ಸೊಸಿನೇ ಅಟ್ಟು ದಡ್ಡಕ್ಕಿದ್ದಳಪ್ಪ ಅಂದ್ರ, ಇದು ಅಣ್ಣಗ ಮಾತು ಕೇಳುದ.
ಇದ್ಲಪ್ಪ ಅಂದ್ರ, ಅಣ್ಣಗ ಕೇಳೋದ್ರಿಪ್ಪ.
ಏನಂತ?
ಹಾ ಹಾ.
ಜಗತ್ತಿನೊಳಗ ಸೊಸಿನೇ ದೊಡ್ಡಕ್ಕಿದಳಪ್ಪ ಅಂದ್ರ, ಅತ್ತಿದೇರೆ ಕಾಲಿಗೆ ಸೊಸಿ ಯಾಕೆ ಬೀಳ್ತಾಳು?
ಇದ್ಲಪ್ಪ ಅಂದ್ರ, ಎದಕ್ ಬೀಳ್ತಾಳು?
ಹೌದಿಲ್ರಿ?
ಹ.
ಜಗತ್ತಿನಾಗ ಸೊಸಿ ದೊಡ್ಡಕ್ಕಿದಳಂದ್ರ ಅತ್ತಿ ಕಾಲಿಗೆ ಬೀಳೋ ಕೊಳ್ಯಾಮಿ ಏನಿತ್ತು?
ಹ.
ಇದು ಅಣ್ಣಗ ಮಾತ.
ಹೌದಾ? ಅಣ್ಣಗ ಮಾತ.
ಗಳಿಗೂ ಶಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ ಮಾತು ಹೆಂಗ ಹೇಳುದು ತಮ್ಮ?
ಹ. ವತಿಯಿಂದ ಹೆಂಗ್ ಹೇಳೋದ್ರಿಪ್ಪ?
ಅಪ್ಪನ ಕರೆ ಅಧಿಕಾರ, ಅಮ್ಮನ ಕರೆ ಮಮಕಾರ.
ಮಮಕಾರ.
ಅಪ್ಪನ ಕರೆ ಅಧಿಕಾರ, ಅಮ್ಮನ ಕರೆ ಮಮಕಾರ.
ಹೌದ್ ಹೌದು.
ಹೆಂಡತಿ ನಕ್ಕರ ಚಮತ್ಕಾರ.
ಹೆಂಡತಿ ನಕ್ಕರ ಗೊಡ್ಡ ಖಾರ.
ಏಯ್.
ಹೌದಾ?
ಯಾಕಾರ?
ಮಸಾಲೆ ಖಾರ.
ಹಂಗಲ್ಲದು.
ಹೆಂಗ್ರಿಪ್ಪ?
ಹೆಂಡತಿ ನಕ್ಕರ ಚಮತ್ಕಾರ.
ಚಮತ್ಕಾರ.
ಗುರು ನಕ್ಕರ ಜ್ಞಾನೋತ್ಕರ.
ಹ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ಎರಡನೇ ಸಂಧಿದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ ತಮ್ಮ, ಕಟಕಬಾವಿ ಗ್ರಾಮದೊಳಗ
ಹೇಳುತ್ತಾ. ಹ. ಏನಾಗ್ಯದ್ರಿಪ್ಪ?
ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗಿ ಬಂದಾವು.
ಹೌದ್ ಹೌದು.
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತನ್ನ ಹೇಳ್ತಾರ.
ಏನಂತ ಹೇಳ್ಯಾರಿಪ್ಪ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದಾ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹ.
ಪೂರ್ವ ಜನ್ಮದ ಕರ್ಮ ವಿಧಿವನ್ನ ಬಿಡದೆ ಕಾಡಿತಯ್ಯ.
ಹೌದ್ ಹೌದು.
ವಿಧಿಗೆ ಅಂಜನಿ ಕಾಡಿನೊಳಗೆ ಹೋದರೆ ಹುಲಿ ತಿನ್ನದೆ ಬಿಡದಯ್ಯ.
ಹೋದರೆ ಹೌದ್ ಹೌದು.
ಹುಲಿಗಂಜಿ ನೀ ಹುತ್ತಿನೊಳಗೋದರೆ ಸರ್ಪ ಕಚ್ಚದೆ ಬಿಡದಯ್ಯ.
ಹೌದ್ ಹೌದ್ರಿಪ್ಪ. ಹಾ ಹಾ.
ಸರ್ಪ ಕಂಜಿ ಭಯದೊಳಗೆ ಬಂದರೆ ನೀನು ಮಾಡಿರ್ತಕ್ಕಂಥ ಪೂರ್ವ ಜನ್ಮದ ಕರ್ಮ ವಿಧಿಬೆನ್ನ ಬಿಡದೆ ಕಾಡಿತ್ತಯ್ಯ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಅಂದರೆ ಹೌದ್ ಹೌದ್ರಿಪ್ಪ.
ಇದೇ ಮಾತನ್ನ ಯಾಕೆ ಹೇಳಿದ್ರು?
ಯಾಕೆ ಹೇಳ್ಯಾರಿಪ್ಪ?
ಈ ಮನುಷ್ಯನ ಜನ್ಮ ತಮ್ಮ ತಾಯಿ ಗರ್ಭದಾಗಿರುವಂತ ಸಂದರ್ಭದಾಗ ಭಗವಂತಗ ಮಾತು ಕೊಟ್ಟದ.
ಹ. ಏನಾಗ್ಯದ್ರಿಪ್ಪ? ಏನಂತ ಮಾತು ಕೊಟ್ಟದ?
ಭಗವಂತ, ನನ್ನನ್ನು ಈ ಮಲಮಾತ್ರದನ್ನು ಪಾರು ಮಾಡು, ಕಡಿಗೆ ಮಾಡು.
ಹಾ ಹಾ. ಪಾಠ ಮಾಡು, ಹಾ ಹಾ.
ನಾನು ಹುಟ್ಟಿ ದರುಣಿಗೆ ಬಂದ ಮ್ಯಾಲ ಸಾಯುವರೆಗ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಿ ಅಂತ ಮಾತು ಕೊಟ್ಟದ ಖರೆ.
ಹಾ ಹಾ. ಹಾ ಹಾ.
ಹುಟ್ಟಿ ಧರುಣಿಗೆ ಬಂದ ಮ್ಯಾಲ, ಹುಟ್ಟಿ ಧರುಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ ಕೊಟ್ಟಿರುವಂತ ಮಾತ ಮರ್ತು ಬಿಟ್ಟವ.
ಬ್ಯಾಲ. ಹಾ ಹಾ. ಮರ್ತು ಬಿಟ್ಟದ್ರಿಪ್ಪ.
ಮರೆತು ಏನ್ ಮಾಡ್ಲಿಕ್ಕತ್ತದ?
ಏನ್ ಮಾಡ್ಲಿಕ್ಕತ್ತದ?
ಹೆಂಡ್ರ ನನ್ನ, ಹೊಲ ನಂದು, ಮನೆ ನಂದು, ಸಂಸಾರ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಬಂದು ನಂದು, ಬಳಗ ನಂದು, ನಂದ ನಂದತ್ತ ಮಾಯಾದ ಬಲಿಯಾಗ ಬಿದ್ದು ಒದ್ದಾಡಕತ್ತದ ಖರೆ.
ಹೌದ್ ಹೌದು. ಬಳಗ ನಂದು, ಹಾ ಹಾ.
ಆ ಭಗವಂತನೇ ಕೊಟ್ಟಿರುವಂತ ಮಾತು ಮರ್ತದ.
ಹೌದ್ ಹೌದ್ರಿಪ್ಪ.
ಯಾರು ಮಾಯದ ಬಲಿಯನ್ನು ಹರಿದು ಅಂತವ್ರ ಜಗತ್ತಿನಾಗ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಲಿಕ್ಕೆ ಬರ್ತದ.
ಹಾ ಹಾ ಹಾ
ಎಲ್ಲಿ ತಮ್ಮ ಬಹಳ ಮಾತಾಡಿ ಬಹಳ ಹೇಳುವ ಅವಶ್ಯಕತೆ ಇಲ್ಲ.
ಹೌದ್ ಹೌದ್ರಿಪ್ಪ.
ಯಾಕಂದ್ರ ವಿಷಯ ಬಹಳ ಚಂದ ನಡೆದದ.
ಹೌದು.
ಹೌದಿಲ್ಲ?
ಹೌದ್ ಹೌದು.
ಹೆಂಗಪ್ಪ ಅಂದ್ರ ಕಟಕಬಾವಿ ಗ್ರಾಮದೊಳಗ ಎರಡೋ ಕಲಾ ಸಂಘ ಇದೇ ಹಾದಿಲಿ ಹೋಗ್ರಿ ಅಂತ ಹಾದಿ ತೋರ್ಸಿ ಕೊಡಾಕ ಆ ಒಬ್ಬರು ಗುರುಗಳನ್ನ ಬರಮಾಡಿಕೊಂಡಾರ.
ಹೆಂಗ್ರಿಪ್ಪ? ಏನಾಗ್ಯದ್ರಿಪ್ಪ? ಹಾ ಜಡ್ಜ್ ಬಂದಾರ್ರಿಪ್ಪ.
ಜಡ್ಜ್ಗಳು ಬಂದಾರ.
ಹೌದ್ ಹೌದು.
ಆ ಯಾರಪ್ಪ ಅಂದ್ರ ಇದೇ ನೆರಹಳ್ಳಿಯಾಗಿರ್ತಕ್ಕಂಥ ನಿಪನಾಳ ಗ್ರಾಮದ ಆ ಹನುಮಂತನ್ನಗಳು ನಿರ್ಣಯಕ್ಕೆ ಬಂದಾರ.
ಯಾರ್ರಿಪ್ಪ ಅವರು? ಹಾ ಬಂದಾರ್ರಿಪ್ಪ.
ನಮ್ಮ ಸಂಘದ ವತಿಯಿಂದ ಅವರಿಗೆ ಭಕ್ತಿಯ ನಮನಗಳನ್ನು ಹೇಳಿ ತಮ್ಮ ಆ ಬಹಳ ನೇರವಾಗಿ ವಿಷಯಕ್ಕೆ ಬರಬೇಕಾಗ್ಯದ.
ಹೌದ್ ಹೌದು. ಹೇಳಿ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏನ್ ಹೇಳಿದ್ರಂದ್ರ ಅತ್ತೆ ಮತ್ತು ಸೊಸಿ ಅಂತಕ್ಕಂಥ ಎರಡು ವಿಷಯಗಳನ್ನ ಇಟ್ರು.
ಏನ್ ಹೇಳಿದ್ರಿಪ್ಪ? ಹಾ ಇಟ್ಟಾರಿಪ್ಪ.
ಯಾರಿಟ್ರು?
ಹಾ ಹೌದ್ ಹೌದು.
ನಿರ್ಣಾಯಕರಿಟ್ಟಾರ, ಜಡ್ಜ್ಗಳು ಇಟ್ಟಾರ.
ಜಡ್ಜ್ಗಳು ಇಟ್ಟಾರ್ರಿಪ್ಪ.
ಆ ಮತ್ತ ಅದನ್ನ ಆಯ್ಕೊಂಡು ಬಿಡದೆ ಯಾರ ಪಾಲಿಗೆ ಬತ್ತು?
ಅಣ್ಣನ ಪಾಲಿಗೆ ಬತ್ರಿಪ್ಪ.
ಸರಜೋಡಿ ಅಣ್ಣನ ಪಾಲಿಗೆ ಬತ್ತು.
ಹೌದ್ ಹೌದು.
ಯಾಕಂದ್ರ ಅವ್ರು ಹಿಡ್ಕೊಲ್ ಇವ್ರು ಹಿಡ್ಕೊಲ್ ಅನ್ನೋದ್ರಾಗ ಟೈಮ್ ಆಗಿ ಹೋಗುತ್ತದ.
ಯಾಕ್ರಿಪ್ಪ? ಟೈಮ್ ಆಗ್ತದ್ರಿಪ್ಪ.
ನೀವೊಂದು ವಿಷಯ ಹಿಡ್ಕೊಂಡು ಬೆಳೆಸಿ ಆ ಸರಜೋಡಿ ಕಲಾವಂತರಿಗೆ ಬಿಡ್ರಿ ಅಂದಾಗ ಆ ಅಣ್ಣನ ಬಳಗದವರು ವಿಷಯ ಹಿಡ್ಕೊಂಡ್ರ ತಮ್ಮ ಅಣ್ಣ ಅವಸರಕ್ಕೆ ಬಿದ್ದ ಪಾಲ್ ಹಿಡದ.
ಹಾ ಹಾ ಅಣ್ಣನ ಬಳಗದವರು ಹಾ ಹೌದ್ ಹೌದ್ರಿಪ್ಪ.
ಏನು ಮಾಡಿದ?
ಅವಸರಕ್ಕೆ ಬಿದ್ದು ಪಾಲ್ ಹಿಡ್ದನ್ರಿಪ್ಪ.
ಅವಸರಕ್ಕೆ ಬಿದ್ದ ಅಣ್ಣ ಪಾಲ್ ಹಿಡದ.
ಹೌದ್ ಹೌದು.
ಅತ್ತಿ ಮತ್ತು ಸೊಸಿ ಅಂತಕ್ಕಂಥ ವಿಷಯದೊಳಗ ಇವತ್ತ ನನ್ನ ಪಾಲಿಗೆ ಸೊಸಿನೇ ಇರ್ಲಿ ಅಂದವ ಅನ್ನ.
ವಿಷಯದೊಳಗ ಹೌದ್ ಹೌದ್ರಿಪ್ಪ, ಚಲೋನ ಹಿಡ್ದನ್ರಿ.
ಚಲೋದ ಹಿಡ್ದನ.
ಹೌದ್ ಹೌದು.
ಇರ್ಲಿ ತಮ್ಮ.
ಹಾ
ಅಣ್ಣ ಎರಿ ಹೊಲ ಹಿಡಲ ಕರೆ, ತಂಗಿಗೆ ಮಡ್ಡಿನೇ ಬಿಡ್ಲಿ ಕರೆ, ಮಡ್ಡಿನೇ ಬಿಟ್ರು ಕೂಡ ಮಂಗಳಾರತಿ ಆಗೋದ್ರಾಗ ಮಡ್ಡಿ ಬಂಗಾರ ಕಟ್ಟಿ ಮಾಡಿ ಮಂಗಳಾರತಿ ಮಾಡೋದಲ್ಲ.
ಹಾ ಮಡ್ಡಿನ ಬಿಡ್ಲಿ. ಹಾ ಹಾ ಹೌದ
ಸುಮ್ಮ ಮಜಾಕ ಕೂಡಿಸಿಲ್ಲ.
ಡಾಂಬಿಕ ಕೂಡಿಸಿಲ್ಲ.
ಹೌದಿಲ್ಲ?
ಹೌದ್ ಹೌದು.
ಸಸಿ ಪಾಲ ಹಿಡದ ಅಣ್ಣನ ಬಳಗದವರು ಬೆಳೆಸಿದ್ರು.
ಹಾ ಬೆಳೆಸಿದ್ರಿಪ್ಪ.
ಏನತ್ತ?
ಏನಂತ ಬೆಳೆಸಿದ್ರಿಪ್ಪ?
ಸಂತ ಸಕ್ಕುಬಾಯಿ ಕತ್ತಿ ಹೇಳ್ಕೊತ್ತ ಹೇಳ್ಕೊತ್ತ ಬಂದು ಸೊಸೆ ಆಗಿರ್ತಕ್ಕಂಥ ಸಕ್ಕುಬಾಯಿ ಸತ್ ಮಣ್ಣಾದರೂ ಕೂಡ ಆಕಿ ಸುಟ್ರು ಕೂಡ ಆಕಿನ ಎಲುವ ವಿಠಲ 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 ನುಡಿತಿದ್ದು.
ಬಂದು ಹಾ
ತಂಗಿ, ಮುಂದಿನ ಸಂದೆಗೆ ನಿಮ್ಮ ಅತ್ತಿದೇರು ಎಲ್ಲೆಲ್ಲಿ ಏನೇನ ಮಾಡ್ಯಾರ ಹೇಳ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹಾ ಹೇಳ್ಯಾರಿಪ್ಪ.
ಎಲ್ಲಿ ಬಹಳ ಸಂತೋಷ ಅದ.
ಸಂತೋಷ ಅದ.
ಭಗವಂತ ಬುದ್ಧಿ ಕೊಟ್ಟಟ್ಟು ನನ್ನ ಗುರು ನನಗ ತಿಳಿಸಿದಟ್ಟು, ನನ್ನ ಮತ್ತಿಗೆ ನಿಲುಕಿದಟ್ಟು.
ಹೌದ್ ಹೌದು. ಹಾ ಹಾ
ಇವತ್ತ ಮಂಗಳಾರತಿ ಆಗೋ ಮಟ್ಟ ಅತ್ತಿ ಪಾಲ ಬೆಳೆಸುದ ನಂದದ.
ನಮ್ಮದವ.
ಹೌದಿಲ್ಲ?
ಹೌದ್ ಹೌದು.
ಆ ಈ ಸಸಿ ಪಾಲ ಅನ್ನ ಬೆಳೆಸಿ ಬಿಟ್ಟಾನ.
ಬಿಟ್ಟನ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಜಗತ್ತಿನೊಳಗ ಅತ್ತಿನೇ ಹಂಗ ದೊಡ್ಡ ಕದಾಳ, ಹೇಳುದದ ಮಾತ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹೆಂಗಂದ್ರ ತಮ್ಮ, ನೇರವಾಗಿ ಅತ್ತಿ ಪಾಲ ನಮ್ಮ ಪಾಲಿಗದ.
ಹೆಂಗ್ರಿಪ್ಪ? ಹೌದ್ ಹೌದು.
ಒಂದೇ ಒಂದು ಮಾತು ಹೇಳ್ತನ್ನ.
ಏನ್ರಿಪ್ಪ ಅದು ಮಾತ?
ಈ ಸದ್ಯ ಕಲಿಯುಗದೊಳಗ ಅತ್ತಿ, ಮಾವ, ನೆಗಣಿ, ನಾದನಿ, ಗಂಡ, ಮೈದುನ ಎಲ್ಲಾ ಸಂಬಂಧಗಳು ಅದಾವ.
ಕಲಿಯುಗದೊಳಗ ಅದಾವ್ರಿಪ್ಪ.
ತಂದೆ ತಾಯಿ, ಅಣ್ಣತಮ್ಮರು, ಅಕ್ಕಂಗರು ಎಲ್ಲಾ ಸಂಬಂಧಗಳು ಅದಾವ.
ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದು.
ಅದ್ರಾಗ ಅತ್ತಿ ಸೊಸಿ ಸಂಬಂಧನು ಐತಿ.
ಐತ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಜಗ.